ಜೀವನದಲ್ಲಿ ನಮಗೆ ಅನೇಕ ಅಹಂಕಾರಗಳು, ಮದಗಳು. ಭಾರೀ ಬುದ್ಧಿವಂತ ನಾನು ಅಂತ ಕೆಲವರಿಗೆ ಅಹಂಕಾರ, ಐಶ್ವರ್ಯ ಬಹಳ ಇದೆ ಅಂತ ಕೆಲವರಿಗೆ ಅಹಂಕಾರ, ಚಾಣಾಕ್ಷತನ ಇದೆ ಅಂತ, ಪರಾಕ್ರಮ ಇದೆ ಅಂತ, ಅಧಿಕಾರ ಇದೆ ಅಂತ, ಬಹಳ ಜನ ಕೈ ಕೆಳಗೆ ಕೆಲಸ ಮಾಡ್ತಾರೆ ಅಂತ, ಅನೇಕ ಜನರಿಗೆ ಹೊಟ್ಟೆಗೆ ಹಾಕ್ತೇನೆ, ಬಟ್ಟೆಗೆ ಕೊಡ್ತೇನೆ ಅಂತ, ಹೀಗೆ ನಾನಾ ರೀತಿಯ ಅಹಂಕಾರಗಳಿಂದ ನಾವು ತಲೆ ಎತ್ತುತ್ತೇವಲ್ಲ, ಉನ್ಮಾದದಿಂದ ನಡೀತೇವಲ್ಲ, ಎದೆಶಟಿಸಿ ನಡೀತೇವಲ್ಲ, ಅದಕ್ಕೆಲ್ಲ ಪರಮಾತ್ಮ ಒಂದೊಂದು ಪೆಟ್ಟುಗಳನ್ನು ಕೊಡ್ತಾ ಇರ್ತಾನ ಆಗಾಗ. ನಾನೇ ಭಾರಿ ಬುದ್ಧಿವಂತ ಅಂದರೆ ನನಗಿಂತಲೂ ಬುದ್ಧಿವಂತ ಇದ್ದಾನೆ ಅಂತ ದೇವರು ತೋರಿಸಿಕೊಡ್ತಾನೆ. ನಾನು ಮಹಾಪರಾಕ್ರಮಿ ಅಂದರೆ ನನ್ನ ಪರಾಕ್ರಮವನ್ನು ಮೀರಿಸುವ ಪರಾಕ್ರಮ ಇನ್ನೊಬ್ಬರಿಗಿದೆ ಅಂತ ದೇವರು ತೋರಿಸಿಕೊಡ್ತಾನೆ. ನಮ್ಮ ಅಹಂಕಾರವನ್ನು ದಮನ ಮಾಡುತ್ತಾನೆ. ನಾವು ವಿಷ್ಣು ಭಕ್ತರೇ, ಆ ಕಾರಣಕ್ಕಾಗಿಯೇ ನಮ್ಮ ಅಹಂಕಾರವನ್ನು ದೇವರು ದಮನ ಮಾಡೋದು. ವಿಷ್ಣು ಭಕ್ತರಾಗಿದ್ದೀರಿ, ಅಹಂಕಾರವನ್ನು ಪಡೆಯಬೇಡಿ, ಅಹಂಕಾರದಿಂದ ಮುಕ್ತರಾಗಿ.